ಮಿನಿ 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 ಮಿನಿ, ಒಂದ್ ನಿಮಿಷ. ಶನಿವಾರನೂ ಆಫೀಸ್ಗೆ ಹೋಗ್ತಾ ಇದೀಯಾ? ಇವತ್ತು ಹಾಲಿಡೇ ಇಲ್ವಾ?
ಕೆಲ್ಸ ಮಾಡೋರ್ಗೆ ಭಾನುವಾರ ಮಾತ್ರ ಹಾಲಿಡೆ, ಸುಮ್ನೆ ಕೂತ್ಕೊಂಡು ನೊಣ ಹೊಡಿಯೋರ್ಗೆ ದಿವ್ಸ ಎಲ್ಲ ಹಾಲಿಡೆ.
ಆಫೀಸಿಂದ ಫೋನ್ ಬಂದಿತ್ತು, ವರ್ಕ್ ಪೆಂಡಿಂಗ್ ಇದೆ ಅಂತ.
ಬರತ್ತೆ, ಕತ್ತೆ ದುಡ್ದಂಗೆ ದುಡಿತೀಯಲ್ಲ, ದುಡ್ಸ್ಕೊಳ್ದೆ ಏನ್ ಮಾಡ್ತಾರೆ ಓಸಿ ಗಿರಾಕಿಗಳು.
ನಿಂತರ
ಓಸಿ ಅಲ್ಲ, ಓಟಿ. ಓವರ್ ಟೈಮ್ ಮಾಡೋರ್ಗೆ ಎಕ್ಸ್ಟ್ರಾ ಪೇಮೆಂಟ್ ಇದೆ.
ಹೌದೌದು, ನೀನ್ ಓವರ್ ಟೈಮ್ ಮಾಡಿ ದುಡ್ಡು ತಂದು ಹಾಕ್ಲಿಲ್ಲ ಅಂದ್ರೆ ನಾವೆಲ್ಲ ಉಪವಾಸ ಇರ್ತೀವಿ ನೋಡು.
ಇವನ್ ಗ್ರಹಣದಲ್ಲೇ ಉಪವಾಸ ಇರಲ್ಲ.
ಮನೇಲಿ ಕೂತ್ಕೊಂಡು ಏನ್ ಮಾಡ್ಲಿ? ನಿನ್ ಮುಖ ನೋಡ್ಕೊಂಡು ಕೂತ್ಕೊಳ್ಳ?
ಅದಕ್ಕಿಂತ ಮೈಸೂರ್ ಝೂನೇ ಬೆಟರು, ಅಲ್ಲಿ ತರಾವರಿ ಕೋತಿಗಳಿವೆ.
ಕೈಗೆಲ್ಲ ಸಿಗ್ತಾ ಇಲ್ಲ ಇಲ್ಲಿ. ತಪ್ಪೇನೂ ಇಲ್ಲ, ನೀ ನನ್ನ ಮುಖ ನೋಡ್ಲಿಲ್ಲ ಅಂದ್ರು ನಾನ್ ನಿನ್ ಮುಖ ನೋಡ್ತಾ ಇರ್ಬೋದಲ್ಲ ಅಂತ.
ಅತ್ತೇರಿಕೆ
ಓ,
ನೀನ್ ಯಾಕೆ ನನ್ ಮುಖ ನೋಡ್ತಾ ಇರ್ಬೇಕು?
ಅದು ಯಾವ ಭಾಷೆಯಲ್ಲಿ ಹೇಳೋದು? Because you are so beautiful.
Line ಹೊಡಿತಾ ಇದ್ದಾನೆ ಇಂಗ್ಲಿಷ್ ಸ್ಟೈಲಲ್ಲಿ.
ಎಲ್ಲರೂ ಕೊಟ್ರೆ ಅಲ್ಲಿ ಬಾಯಿ ಹೊಲ್ದು ಬಿಡ್ತೀನಿ ನೋಡ್ದು.
ಓಕೆ ಓಕೆ, ನಂಗೆ ಲೇಟ್ ಆಯ್ತು, ಹೊರಡ್ತೀನಿ. See you.
ಒಂದು ನಿಮಿಷ ನಿಮಿಷ ನಿಮಿಷ. ಎರಡು ಹೆಂಗಂದ್ರೆ ಹಂಗೆ ಆಫೀಸ್ ಹೊರಟ್ಬಿಡ್ತೇನೆ ನೀನು. ಎಲ್ಲ ಸರಿ ಮಾಡ್ಕೊಂತಾನೆ ಹೊರಡ್ಬೇಕು. ಹಾ, ಹಿಂಗೆ ಹಂಗೆ ಎಲ್ಲ ಸರಿ ಮಾಡ್ಕೊಂತ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ತುಂಬಾ ಚೆನ್ನಾಗಿದೆ. ಇಬ್ಬರದು ಕರ್ಲಿ ಇರ್ಸ. ಈ ಟೆನ್ನಿಸ್ ಬ್ಯಾಟು ಚೆನ್ನಾಗಿದೆ, ಮೂಗ್ ಸ್ವಲ್ಪ ದೊಡ್ಡದು ಆದ್ರೂ ಅಡ್ಜಸ್ಟ್ ಮಾಡ್ಕೋತೀನಿ. ಈಗ ಹೊರಟ. ಆಫೀಸಲ್ಲಿ ಯಾವನಾರು ಹಾರ್ಸ್ಕೊಂಡು ಹೋಗೋಕ್ಕಿಂತ ಮುಂಚೆ ಆದಷ್ಟು ಬೇಗ ಅಕ್ಕನ ಹತ್ರ ನಮ್ಮ ವಿಷಯ ಮಾತಾಡ್ಬಿಡ್ಬೇಕು.
ದೊಡ್ಡ ಮನ್ಮತ.
ಕೌಂಟ್ರ್ ಕೌಂಟ್ರ್ ಮೇಲೆ ಕೌಂಟ್ರ್ ಕೊಡ್ತೀನಿ ನೀನು ನನಗೆ.
ಸರಿ, ಕೌಂಟ್ರು ಬೇಡ, ನೇರವಾಗಿ ವಿಷಯಕ್ಕೆ ಬರೋಣ.
ಹಾ ಹಾ ಸರಿ ಕೇಳು.
ಕೂತ್ಕೋ. ನಾನ್ ನಿಂಗೊಂದ್ ವಿಷಯ ಕೇಳ್ತೀನಿ, ಕರೆಕ್ಟಾಗಿ ಉತ್ತರ ಹೇಳ್ಬೇಕು.
ಹ್ಮ್ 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 ಎತ್ತರ ಪತ್ರ ಕೇಳಬಾರ್ದು, ಎತ್ತರ ಪತ್ರ.
ಸರಿ, ನಮ್ಮ ಅಕ್ಕ ಅಂದ್ರೆ ನಿಂಗ್ ತುಂಬಾ ಇಷ್ಟನಾ?
ಹಾ ಹಾ ಹ್ಮ್ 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 ಹ್ಮ್
ತುಂಬಾ ಲವ್ವಾ? ಅವಳನ್ನ ಮದ್ವೆ ಆಗ್ಬೇಕು ಅನ್ನೋ ಆಸೆ ಇದ್ಯಾ?
ಹ್ಮ್ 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 ಹ್ಮ್.
ಹಾಗಾದ್ರೆ ನಮ್ಮ ಅಕ್ಕನ ಲೈಫ್ನ ಹಾಳ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ಯಾ?
ಕಡೆ.
ರೀ, ನನ್ ಕಲೀಗ್ ವಿಮಲಾ ಹಲ್ಕಟ್ಟಿ ಫೋನ್ ಮಾಡಿದ್ಲು.
ಹ್ಮ್, ಯಾಕೆ ಹಲ್ಕಟ್ಟಿ ಹಲ್ ಬಿದ್ದೋಯ್ತಂತ?
Shut up! ಅವಳು ನಮ್ ಮೀನಾ ಬಗ್ಗೆ ಮಾತಾಡಿದ್ಲು.
ನಮ್ಮೀನಾ ಬಗ್ಗೆ ನಮಗೆ ಗೊತ್ತಿಲ್ಲದ ವಿಷಯ ಅವಳು ಹೇಳೋದಕ್ಕೇನಿದೆ?
ಹಾ, ಏನ್ ಹೇಳಿದ್ರು ವಿತಂಡವಾದ ಮಾಡ್ತೀರಾ? ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ಹ್ಮ್
ಬಾಯ್ ಮುಚ್ಚಿ, ಬಾಯ್ ಮುಚ್ಚಿ. ಈಗ ನಾನು ಹೇಳೋದನ್ನ ಕೇಳಿ.
ಹ್ಮ್
ತಂಗಿ ಮದುವೆ ಆದ್ಮೇಲೂ ಅಕ್ಕನ್ಗೆ ಮದುವೆ ಮಾಡದೆ ಮನೆಯಲ್ಲೇ ಇಟ್ಕೊಂಡಿರೋದು ಸರಿಯಲ್ಲ ಅಂತ ನನ್ನ ಫ್ರೆಂಡ್ ಹೇಳಿದ್ಲು.
ಮೀನಿನ ಮ್ಯಾಟ್ರ್ ಓಡ್ತಾ ಇದೆ.
ನನ್ಗೂ ಅದು ಸರಿ ಅನಿಸ್ತು. ನೀವೇನ್ ಹೇಳ್ತೀರಾ?
ಹ್ಮ್.
ನಾಟಕ ಸಾಕು, ಹೇಳಿ. ನಮ್ ಮೀನಾಗೆ ಮದುವೆ ಮಾಡ್ಬೇಕು ಅಂತ ನಿಮ್ಗೆ ಅನ್ಸಲ್ವಾ?
ಮದುವೆನಾ?
ಈ ವಿಷಯ ನೆನಪಾಗೋದಕ್ಕೆ ನಿನ್ನ ಹಲ್ಕಟ್ಟಿನೇ ಬೇಕಾಯ್ತಾ? ನಾನಾಗ್ಲೇ ಆ ದಿಕ್ಕಿನಲ್ಲಿ ಹೆಜ್ಜೆ ಇಟ್ಟಿದ್ದೀನಿ.
ಏನ್ ಹೇಳ್ತಿದ್ದೀರಾ?
ನಮ್ಮ ಮೀನಾಗೆ ತಕ್ಕಂತ ಹುಡುಗನ ಹುಡುಕಿ ಅಂತ ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದ್ದೀನಿ.
ಹುಡುಗನ್ ಯಾಕೆ ಹುಡುಕ್ಬೇಕು?
ಹುಡುಗರು ಬಿಗ್ ಬಜಾರಲ್ಲಿ ಸಿಗೋಲ್ವಲ್ಲ.
ಸಾಕ್ ಸಾಕು. ಅಂಗೈಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಕಲೆದ್ರು ಅನ್ನೋ ಹಾಗೆ ಮನೆಯಲ್ಲೇ ಹುಡುಗನ್ ಇಟ್ಕೊಂಡು ಬೇರೆ ಕಡೆ ಯಾಕೆ ಹುಡುಕ್ಬೇಕು?
ಆ ತುಪ್ಪ ನಾನೇ. ಅಕ್ಕ ಅಂದ್ರೆ ಅಕ್ಕ.
ಮನೆ ಓ, ಆ ಗುಂಗುರು ಕೂದಲು ಕೋತಿ ಮಂಜು ಬಗ್ಗೆ ಹೇಳ್ತಿದ್ಯಾ?
ಹಾ, ದಪ್ಪ ಬಾವ,
ಅಯ್ಯೋ ಸುಮ್ನಿರ್ರಿ, ನಮ್ ತಮ್ಮನ್ ಬಗ್ಗೆ ಈ ತರ ಎಲ್ಲ ಮಾತಾಡ್ಬೇಡಿ. ಒಂದೊಂದ್ಸಲ ಅವನು ಸಿಲ್ಲಿಯಾಗಿ ಆಡ್ತಾನೆ, ಅದನ್ನ ಒಪ್ಕೋತೀನಿ. ಆದ್ರೆ ಅವನಿಗೆ ಒಂದು ಒಳ್ಳೆ ಹೃದಯ ಇದೆ. ನಮ್ ಮೀನನ್ನ ಚೆನ್ನಾಗಿ ನೋಡ್ಕೋತಾನೆ. ಅವನಿಗೂ ಅವಳನ್ ಕಂಡ್ರೆ ಇಷ್ಟ ಅಂತ ನನ್ಗೆ ಗೊತ್ತು.
ಈ ವಿಷಯ ಗೊತ್ತು ನಿನಗೆ, ಮತ್ತೆ ಯಾಕೆ ಇನ್ನೂ ಲೇಟ್ ಮಾಡ್ತಾ ಇದೀಯಾ?
ನೀನು VRS ತಗೊಂಡಾಗ ನಿನ್ನ ಮೆದುಳನ್ನ ಆಫೀಸ್ ಡೆಸ್ಕಲ್ಲೇ ಬಿಟ್ಟು ಬಂದ್ಯಾ? ಆ ಶತಮೂರ್ಖ ಎಲ್ಲಿ, ನನ್ನ ಮಗಳೆಲ್ಲಿ?
ಶತಮೂರ್ಖ ನಿಮ್ ತಾತ.
24 ಗಂಟೆಯಲ್ಲಿ 12 ಗಂಟೆ ಅವನಿಗೆ ಕಿವಿ ಕೇಳಿಸಲ್ಲ, ಇನ್ನು 12 ಗಂಟೆ ಕಣ್ಣು ಕಾಣಿಸಲ್ಲ.
ಕರೆಕ್ಟು, ಅದು ಕರೆಕ್ಟು.
ಮೀನಾನ್ ಚೆನ್ನಾಗಿ ನೋಡ್ಕೋತಾನೆ ಅಂತ ಹೇಳ್ತಿದ್ಯಲ್ಲ,
ಇಟ್ಟ ಮಗ ಬತ್ತಿ
ಹೋಗ್ಲಿ, ಹೇಳ್ಕೊಳ್ಳೋದಕ್ಕೆ ಅವನಿಗೇನಾದ್ರೂ ಕೆಲಸನಾದ್ರೂ ಇದೆಯಾ?
ಅದೆಲ್ಲ ಹೇಳ್ಬೇಡಿ, ನಮ್ ಶಾಪಿಂಗ್ ಕಾಂಪ್ಲೆಕ್ಸ್ ಅನ್ನ ಅವನೇ ತಾನೇ ನೋಡ್ಕೋತಾ ಇರೋದು.
ಆಹಾ, ದೊಡ್ಡ ಕೆಲಸ ಅದು. ಅಲ್ಲಿ ನೋಡ್ಕೊಳಕ್ ಏನಿದೆ? ಟೆನೆಂಟ್ಸ್ ರೆಂಟ್ ಕೊಡ್ತಾರೆ, ಇವನು ಕಲೆಕ್ಟ್ ಮಾಡ್ಕೊಂಡು ಬರ್ತಾನೆ. ರಾಧಾಬಾಯಿಗೆ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಕೊಟ್ರೆ ಅವಳೇ ಇನ್ನೂ ಚೊಕ್ಕವಾಗಿ ಮಾಡ್ತಾಳ ಕೆಲಸನ. ನೀನೇನೇ ಹೇಳು, ನಾನು ಇದಕ್ಕೆ ಒಪ್ಪಲ್ಲ.
ಒಪ್ಕೊಳ್ಳಲ್ವಾ? ನಿನಗೆ ಗ್ಯಾರಂಟಿವಾಗಿ ಹಾಕಿಸ್ತೀನಿ. ನಮ್ಮ ಅಕ್ಕ ವಿಧವೆ ಆದ್ರೂ ಪರವಾಗಿಲ್ಲ,
ನೀವು ಒಪ್ಲೇಬೇಕು. ಒಪ್ತೀರಾ?
ಹೇಗೆ?
ಹೇಗೆ ಅಂದ್ರೆ ನಾನಾಗ್ಲೇ ನಿರ್ಧಾರ ಮಾಡಾಯ್ತು.
ಒಪ್ಪಲ್ಲ ಅಂತ ಒಪ್ಪಲ್ಲ.
ಅಯ್ಯ ಸಾರ್ ಮಾತಿಗೆ ಯಾಕೋ ಇಷ್ಟೊಂದು ತಲೆ ಕೆಡ್ಸ್ಕೊಳ್ತೀಯ? ಈ ಮನೇಲಿ ಮೇಡಮ್ ಏ ಅಂದ್ರೆ ಸರ್ ಅಂತಾರಂತ ಇಡೀ ಪ್ರಪಂಚಕ್ಕೆ ಗೊತ್ತು.
ಅಲ್ಲ, ಆ ಬಡ್ಡಿ ಮಗ ಮತ್ತೆ ಅವನು ನನ್ನ ಕೋತಿ ಅನ್ಬೋದಾ?
ಯಾರು ಸಾರ್ಗ? ಕೋತಿನಾ?
ಬರೀ ಕೋತಿ ಅಲ್ಲ, ಗುಂಗುರು ಕೂದಲು ಕೋತಿ ಅಂತಾನ ಅವನು.
ಎಲ್ಲಿ ಸ್ವಲ್ಪ ಫೇಸ್ ಟರ್ನ್ ಮಾಡು, ಇನ್ನು ಸ್ವಲ್ಪ.
ಏನು ಓವರ್ ಓವರ್ ಮಾಡ್ತಾ ಇದೀಯ ನೀನು?
ಹ್ಮ್ ಹೌದು, ಮತ್ತೆ ನೀನ್ ಯಾವಾಗ್ಲೂ ಕೋತ್ ಕೋತಿ ತರಾನೇ ಆಡೋದು.
ಓ ರಾಧಾಬಾಯಿ,
ಏ ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆಗೆ ಹೋದ್ರಂತೆ. ನೀ ಈ ತರ ಕೋತಿ ತರ ಆಡೋದ್ ಬಿಟ್ಟು ಸ್ವಲ್ಪ ಜೆಂಟ್ಲ್ಮೆನ್ ತರ ಆಗು.
ಜೆಂಟ್ಲ್ಮನ್ನ
ಹ್ಮ್ ಅಲ್ಲ, ನನಗ್ ಗೊತ್ತು ನೀನ್ ಜೆಂಟ್ಲ್ಮೆನ್ ಆಗೋದು ಸ್ವಲ್ಪ ಕಷ್ಟ, ಆದ್ರೂ ಪ್ರಯತ್ನ ಪಡು. ಅಟ್ಲೀಸ್ಟ್ ಜೆಂಟ್ಲ್ಮ್ಯಾನ್ ಕೋತಿ ಆಗ್ಬೋದಲ್ಲ.
ಹೆಂಗ್ ಪ್ರಯತ್ನ ಪಡೋದು?
ಏಯ್ ಒಂದ್ ನಿಮಿಷ, ಮೀನಾಗೆ ನಿನ್ ಕಂಡ್ರೆ ಇಷ್ಟನಾ ಫಸ್ಟ್ ತಿಳ್ಕೊ.
ನನಗೆ ಚೆನ್ನಾಗಿ ಗೊತ್ತು, ಅವಳಿಗೂ ನನ್ ಕಂಡ್ರೆ ತುಂಬಾ ಇಷ್ಟ.
ಹ್ಮ್ ಹ್ಮ್
ಯಾವ್ದಕ್ಕೂ ಒಂದ್ಸಲ ಕನ್ಫರ್ಮ್ ಮಾಡ್ಕೊಂಬರೋದು ಕೇಳೇ ಬಿಡ್ಲಾ?
ಏ ಹಂಗಲ್ಲ ಏನಾದ್ರು ಮಾಡ್ಬಿಟ್ಟಿಯಾ?
ಯಾಕೆ?
ನೀನ್ ಹೋಗೋದು, ಅವಳ ಹತ್ರ ಕೇಳೋದು, ಕೋತಿ ಬುದ್ಧಿ ತೋರ್ಸೋದು, ಅವಳು ಬಾಯಿ ಬಂದು ಹೂ ಅಂತ ಉಗಿಯೋದು, ಇದೆಲ್ಲ ಯಾಕೆ? ಅದೆಲ್ಲ ನಿಂಗ್ ಬೇಕಾ?
ಬೇಡ ಬೇಡ, ಒಂದ್ ಕೆಲಸ ಮಾಡೋಣ, ನನ್ನ ಪರವಾಗಿ ನೀನೇ ಕೇಳ್ಬಿಡ್ತೀಯಾ?
ಹ್ಮ್ ಏನು ಕೇಳ್ಬೋದು. ಏಯ್ ನೆಟ್ಟಿಗೆ ನಿಂತ್ಕ.
ಅದು ಬ್ಯಾಲೆನ್ಸ್ ಸಿಗ್ತಾ ಇಲ್ಲ ಕೈಯ ಅದು.
ಕೇಳ್ಬೋದು, ಆದ್ರೆ ನೀನು ನನ್ಗೊಂದ್ ಸಹಾಯ ಮಾಡ್ಬೇಕು.
ಕೆಲಸದೊಳ ಬುದ್ಧಿ ತೋರಿಸ್ಬಿಟ್ಟಿಲ್ಲ, ಮೇಡ್ ಬುದ್ಧಿ.
ಏಯ್
ಸರಿ ಸರಿ, ನಾನು ಏನ್ ಮಾಡ್ಬೇಕು? What can I do for you?
ಏನಿಲ್ಲ, ಆ ಮೃದುಲ ಮನೆ ಅಡಿಗೆ ಅವಳನ್ನ ಖಾಲಿ ಮಾಡಿಸ್ಬೇಕು ಅಂತ ಮೇಡಮ್ ಹೇಳೋರೆ. ಬೆಂಗಳೂರು ಆಗಿದ್ರೆ ಹಿಂಗಾರು ಮಾಡ್ಬಿಡ್ತಿದ್ದೆ. ಆದ್ರೆ ಇದು ಹೊಸ ಊರು, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ.
ರಾಧಾಬಾಯಿ, ನಿನ್ನ ಕೆಲಸ ಮುಗೀತು ಅಂತ ತಿಳ್ಕೊ. ಅವಳನ್ನ ಬಾಳೆಹಣ್ಣು ಸಿಪ್ಪೆ, ಬಾಳೆಹಣ್ಣು ಸಿಪ್ಪೆ ತರ ಸುಲಿದು ಬಿಸಾಕ್ಬಿಡ್ತೀನಿ. ಅವಳು ನಿನ್ ವೇಟಿಲ್ಲ ತಾನೆ?
ಇದನ್ನೇ ಕೋತಿ ಬುದ್ಧಿ ಅನ್ನೋದು.
ಓಹ್, ತಾವ್ಯಾಕೆ ರೆಡಿ ಆಗ್ತಾ ಇದ್ದೀರಾ?
ನಾನು ಬರ್ತೀನಿ. ನಿನ್ನೆ ಅಮ್ಮ ಹೇಳಿದ್ ಕೇಳ್ದೆ ತಾನೆ?
ಯಾಕೆ ನಿಮ್ಮಪ್ಪ ಹೇಳಿದ್ ಕೇಳಿಸ್ಕೊಳ್ಳಿಲ್ವಾ? ನಾನು ಹೋಗ್ತಾ ಇರೋದು ಅಫಿಷಿಯಲ್ ಟ್ರಿಪ್ ಚಿನ್ನ, ನಿನಗಲ್ಲಿ ಬೋರ್ ಆಗುತ್ತೆ.
ನೀನ್ ಮೀಟಿಂಗ್ ಅಲ್ಲಿ ಇರ್ಬೇಕಾದ್ರೆ ನಾನ್ ಶಾಪಿಂಗ್ ಹೋಗ್ತೀನಿ.
ಬೆಂಗಳೂರಲ್ಲಿ ಓಡಾಡೋದಕ್ಕೆ ಏನ್ ಮಾಡ್ತೀಯಾ? ಕಾರು ನನ್ನ ಹತ್ರ ಇರುತ್ತಲ್ವಾ?
ಆಟೋದಲ್ಲಿ ಓಡಾಡ್ಬೋದಲ್ವಾ?
ಓ, ಹಾಗಾದ್ರೆ ನೀನ್ ಹಠ ಮಾಡ್ತಾ ಇರೋದು ನನ್ ಜೊತೆ ಇರೋದಕ್ಕಲ್ಲ, ಶಾಪಿಂಗ್ ಮಾಡೋದಿಕ್ಕೆ. ನಿಜ ಹೇಳು, ಈಗ ಶಾಪಿಂಗ್ ಅಗತ್ಯ ಇದೆಯಾ?
ನನಗೀಗ ಗೊತ್ತಾಯ್ತು, ನಿನ್ ಜೊತೆ ಬರ್ಬಾರ್ದು ಅಷ್ಟೇ ತಾನೇ?
ಅದಕ್ಕೆ ಹಂಗ್ ಮಾತಾಡ್ತೀಯಾ? ನಾನು ಹೋಗ್ತಾ ಇರೋದು ಅಫಿಷಿಯಲ್ ಟ್ರಿಪ್ಗೆ, ಪಿಕ್ನಿಕ್ ಅಲ್ಲ.
ಅಮ್ಮ ಹೇಳಿದ್ ಸರಿ, ಈ ಪ್ರೀತಿ ಗೀತೆ ಎಲ್ಲ ಮದ್ವೆ ಆಗೋವರ್ಗೆ. ಒಂದ್ಸತಿ ಮದ್ವೆ ಆಯ್ತು ಅಂದ್ರೆ ಹೆಂಡತಿ ಮೇಲೆ ಅಕ್ರೆನೆ ಹೊರಟೋಗ್ಬಿಡುತ್ತೆ.
ನಿಮ್ಮಪ್ಪ ಹೇಳಿದ್ದು ಸರಿನೇ, ಸ್ವಲ್ಪ ಸದರ ಕೊಟ್ರೆ ತಲೆ ಮೇಲೆ ಕುತ್ಕೊಂಡು ಚೆಸ್ ಆಡ್ತೀರಾ ನೀವು. ನಿಮ್ಮಪ್ಪನ ತಲೆ ಓಡಿಸಿದ್ರೆ ಚೆಸ್ ಬೋರ್ಡ್ ಕಾಣಿಸುತ್ತೆ.
ನೀನ್ ತೇಟ್ ನಮ್ಮ ಅಪ್ಪನ್ ತರನೇ ಮಾತಾಡ್ತಾ ಇದ್ಯಾ?
ನೀನು ನಿಮ್ಮ ಅಮ್ಮನ ತರನೇ ಮಾತಾಡ್ತಾ ಇದೀಯಲ್ವಾ?
ನಾವಿಬ್ರು ನಮ್ ತರನೇ ಮಾತಾಡಿದ್ರೆ ಚೆನ್ನಾಗಿರುತ್ತಲ್ವಾ?
ಬಾಯ್ಲಿ. ಹೌದು ಕಣೆ, ನಾವು ನಮ್ಮ ತರನೇ ಇರೋಣ, ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ.
ಹ್ಮ್
ಏನಂತೀಯ?
ಹ್ಮ್
Very good. ಹಾಗಾದ್ರೆ ಪ್ಯಾಕ್ ಮಾಡ್ಕೋ, ಹೊರಡೋಣ.
ಇಲ್ಲ ಚಿನ್ನ, ನೀ ಹೇಳಿದ್ ಕರೆಕ್ಟು. ನಂಗಲ್ಲಿ ಬೋರ್ ಆಗೋಗುತ್ತೆ. ನಿನ್ ಮೀಟಿಂಗ್ ಯಾವಾಗ ಮುಗಿಯುತ್ತೆ ಅಂತನೂ ಗೊತ್ತಿಲ್ಲ ಅಂತ್ಯಾ. ಇನ್ನೊಂದ್ಸತಿ ರಜಾ ಸಿಕ್ಕಾಗ ಹೋಗೋಣ, ಓಕೆ? ನಿನ್ಗೆ ಇವಾಗ ಲೇಟ್ ಆಗ್ತಾ ಇದೆ, ನಾವ್ ಗೆಟ್ ಔಟ್.
ಅಕಸ್ಮಾತ್ ನಾನು ಇವತ್ತು ಬರಕ್ ಆಗ್ಲಿಲ್ಲ ಅಂದ್ರೆ ಅಮ್ಮನ ಮನೆಗೆ ಹೋಗಿರು.
ಯಾ, ಬಾಯ್.
ಬಾಯ್.
ಹಾ, ಕೋಟ್ ತಗೋ.
ಹಾ, okay okay okay.
Bye.
Mridula.
Hey Radhabai, what a surprise!
ತಳಪ್ಪ. ಏನಂದಮ್ಮ, ಸರ್ಪ್ರೈಸಾ?
ರಾಧಾಬಾಯ್ ಬರ್ತಾರದ್ ಫಸ್ಟ್ ಟೈಮ್, ಅದಕ್ಕೆ ಸರ್ಪ್ರೈಸ್.
ಸರ್ಪ್ರೈಸ್ ನಿನಗಲ್ಲ, ನಿಮ್ಮ ಮನೆ ಕೆಲಸದವಳಿಗೆ.
ಹ್ಮ್
ಕೆಲಸದವಳಂದ್ರೆ ನಮ್ ಪ್ರೇಮ, ಅವಳಗ್ ಸರ್ಪ್ರೈಸಾ?
ಹೌದು, ನಾಳೆ ಅವಳು ಬೇರೆ ಕೆಲಸ ನೋಡ್ಕೋಬೇಕು.
ಯಾಕೆ? ಅವಳು ಕರೆಕ್ಟ್ ಆಗಿ ಇದ್ದಾಳಲ್ಲ. ಅದು ಅಲ್ಲದೆ ವಿವೇಕೆ ಅವಳು ಮಾಡೋ ಅಡ್ಗೆ ಅಂದ್ರೆ ತುಂಬಾ ಇಷ್ಟ.
ಅದಕ್ಕೆ ಅವಳು ನಿನ್ನಿಂದ ಒದ್ದು ಓಡಿಸ್ತಾ ಇರೋದು. ಅಕ್ಕ ಅವಳ ಬಗ್ಗೆ ಎಷ್ಟು ತಲೆ ಕೆಡಿಸ್ಕೊಂಡಿದ್ದಾಳೆ ಗೊತ್ತಾ? ಎಲ್ಲಿ ನೀನು ಮಾಂಸಾಹಾರಿ ಆಗ್ಬಿಡ್ತೀಯ ಅಂತ.
ಹಾ,
ರಾಧಾಬಾಯಿ, ನೀನ್ ಹೋಗಿ ಅವಳನ್ನ ಒಂದ್ ರೌಂಡ್ ನಾಟ್ತಾ ಇರು.
ಹ್ಮ್
ಏನಾದ್ರೂ ಅದಕ್ಕೆ ಬರ್ಲಿಲ್ಲ ಅಂದ್ರೆ ಲಟ್ಸಕ್ ನನ್ನ ಕರಿ.
ಏ ಲಟ್ಸಕ್ ನೀನೇ ಆಗ್ಬೇಕಾ?
ಹ್ಮ್
ಹೋಗ್ ಆಂಬುಲೆನ್ಸ್ ಫೋನ್ ಮಾಡು, ಕಸ ಗುಡ್ಡೆ ಹಾಕ್ದಂಗ್ ಹಾಕಿ ಎತ್ಕೊಂಡು ಹೋಗ್ಬಿಡೋಣ.
ಹ್ಮ್ ಹ್ಮ್
ಏ ಅವಳ ಆತರ ಅಲ್ಲ.
ನನಗ್ ಗೊತ್ತಮ್ಮ, ಇಂಥವ್ನು ಎಷ್ಟ್ ಜನ ನೋಡಿಲ್ಲ ನಾನು.
ಅಲ್ವಾ ಮತ್ತೆ?
ಏಯ್ ಹೋಗ್ ಫೋನ್ ಮಾಡು.
ಹಾ, ನಾನು ನೋಡಿದ್ದೀನಲ್ಲ. ನಡಿ ನಡಿ, ಮೈ ಮೇಲೆ ಮಾತ್ರ ಬೆಳಕೋಬೇಡ, ನಿನ್ ವೇಟಿಗೆ ಸತ್ತಿಗೆ ತಗೋಬಿಟ್ಟಾಗ.
ಬಂದೆ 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 ಬಂದೆ.
ಏ ಅವಳು ನಾನ್ ವೆಜ್ ಅಡ್ಗೆ ಮಾಡೋದು ವಿವೇಕಗ್ ಮಾತ್ರ.
ಕಾರ್ಪೊರೇಷನ್ ಮಾಡ್ತಾರೆ.
ನನಗೆ ಅಂತಾನೆ ಪ್ಯೂರ್ ವೆಜಿಟೇರಿಯನ್ ಅಡ್ಗೆ ಮಾಡ್ತಾಳೆ ಗೊತ್ತಾ?
ಹಾ, ಮಾಡ್ತಾಳೆ ಮಾಡ್ತಾಳೆ. ಕೋಳಿನ ಸಾಯಿಸಿ ಕುತ್ತಿಗೆನ ಕೊಯ್ದು ಕರಳು ಬಗ್ದಿರ್ತಾಳಲ್ಲ, ಅದೇ ಅದೇ ಕೈಲಿ ಮಾಡಿರ್ತಾಳೆ.
ಹ್ಮ್
ಅದ್ರ ಬಗ್ಗೆ ಮಾತಾಡಿದ್ರೆ ಅದ್ರ ವಾಸನೆ ಹೊಡಿತೆ. ನೋಡು ನೋಡು ಮೃದುಲಾ, ನಾವು ಶುದ್ಧಾನುಶುದ್ಧ ಪರಿಶುದ್ಧ ಬ್ರಾಹ್ಮಣರು, ಅದನ್ನ ಮಾತ್ರ ಮರಿಬೇಡ.
ಹ್ಮ್
ಹಾ ಹಾ, ನಿಮ್ ಕೆಲಸದವಳು ಕಚೇರಿ ಶುರು ಆಯ್ತು. ಏನ್ ನಡೀತಾ?
ಹ್ಮ್ ಸರಿ ಬಾ.
ಪ್ರೇಮ, ಪ್ರೇಮ, ಏನಿದೆಲ್ಲ?
ಚುಚ್ಬಿಡ್ತೀನಿ ಅಷ್ಟೇ. ಮೇಡಮ್, ಇವಳು ನನ್ನ ಇಲ್ಲಿಂದ ಓಡಿಸ್ಬಿಡ್ತೀನಿ ಅಂತ ಹೆದರ್ಸ್ತಿದ್ದಾಳೆ. ಅವಳ ಅಸೋಸಿಯೇಷನ್ ಬಗ್ಗೆನೂ ಹೇಳಿದ್ಲು. ಸರಿಯಾಗಿ ಕೇಳಿಸ್ಕೋ, ಇಲ್ಲಿನ ಅಸೋಸಿಯೇಷನ್ಗೆ ನಾನೇ ಪ್ರೆಸಿಡೆಂಟ್. ನೀನು ವೆಜ್ ಅಸೋಸಿಯೇಷನ್, ನಂದು ನಾನ್ ವೆಜ್ ಅಸೋಸಿಯೇಷನ್. ನೀನ್ ಬೆಂಗಳೂರಲ್ಲಿ ಏನ್ ಬೇಕಾದ್ರೂ ಆಗಿರೋ, ಇದು ಮೈಸೂರು, ಇಲ್ಲಿ ನೀನ್ ಏನೇನು ಅಲ್ಲ. ಹುಷಾರ್, ಜಾಸ್ತಿ ಮಾತಾಡಕ್ ಹೋದ್ರೆ ಕೋಳಿ ಕೋಳಿ ಕುಯ್ದಂಗ್ ಕುಯ್ದಾಕ್ಬಿಡ್ತೀನಿ. ಹಾ,
ಹಲೋ, ಎಕ್ಸ್ಕ್ಯೂಸ್ ಮೀ.
ಏನು
ಏನೇ ಏನೇ ಅನ್ಕೊಂಡಿದ್ದೆ ನೀನು? ಚಾಕು ತೋರ್ಸಿ ಹೆದರ್ಸ್ತೀಯಾ? ಏನ್ ದೊಡ್ಡ ರೌಡಿನ ನೀನು? ನೋಡು, ಯಾರ ಹತ್ರ ಆಟ ಆಡ್ತಾ ಇದೀಯಾ ಅಂತ ನಿನಗಿನ್ನೂ ಗೊತ್ತಿಲ್ಲ. ಒಂದೇ ಒಂದು ಫೋನ್ ಕಾಲು, ಜೈಲಲ್ಲಿ ಮುದ್ದೆ ಮುದ್ದೆ ಮುರಿತಾ ಇರ್ಬೇಕು. ಏನ್ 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 ಗುರಾಯಿಸ್ತೀಯ? ಗುದ್ಬಿಡ್ತೀನಿ ಗುದ್ಬಿಡ್ತೀನಿ. ನೋಡು, ನೀನ್ ಮಾಂಸ ಮಾಂಸ ಬೇಯಿಸೋಳು, ಮೇಡಮ್ ಅದನ್ನ ತಿನ್ನೋದಿಲ್ಲ. ಅಂದ್ಮೇಲೆ ನಿನಗೆ ಜಾಗ ಇಲ್ಲ. ಹೋಗ್ತಾ ಇರು.
ಎಲ್ಲೋಗ್ತೀಯಾ ಸಿಗ್ತೀಯಾ ಮಾಡ್ತೀನಿ.
ಏನ್ ಲುಕ್ ಕೊಡ್ತಾಳೆ? ಸದ್ಯ
ರಾಧಾಬಾಯ್, ತುಂಬಾ ಹೆದರ್ಕೊಂಡಂಗ್ ಕಾಣಿಸ್ತಾ ಇದೆಯಾ?
ಈ ಊಟಕ್ಕೆ ಆಂಬುಲೆನ್ಸ್ ಬೇರೆ.
ಎದ್ರಕೊಳ್ಳೋದ? ನಾನ್ಯಾಕೆ ಹೆದರ್ಲಿ? ಇದಕ್ಕಿಂತ ದೊಡ್ಡ ದೊಡ್ಡ ಕತ್ತಿಗಳನ್ನ ನಾನು ನೋಡಿದೀನಿ. ಆದ್ರೆ ನಮ್ಮ ಅಸೋಸಿಯೇಷನ್ ಅಲ್ಲಿ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ, ಹಿಂಸೆ ಮಾಡಬಾರ್ದು ಅಂತ.
ಏನಂತ? ಮಹಾತ್ಮ ಗಾಂಧಿ ತರ.
ಹ್ಞೂ ಮಂಜು, ನನಗೂ ತಿರುಗಿಸೋಡಿಕ್ ಬರುತ್ತೆ, ಆದ್ರೆ ನಮ್ಮ ಅಸೋಸಿಯೇಷನ್ ರೂಲ್ಸ್ ನ ಮುರಿಯೋದಕ್ಕೆ ನನ್ ಮನಸ್ಸಾಕ್ಷಿ ಯಾಕೋ ಒಪ್ತಾನೇ ಇಲ್ಲ.
ಹಾ, ಅಯ್ಯೋ,
ಇಲ್ಲ ಅಂದ್ರೆ ನನ್ನ ಅವತಾರ ನೀವಿನ್ನೂ ನೋಡಿಲ್ಲ.
ಒಂದ್ ಅವತಾರ ನೋಡಿದ್ವಲ್ಲ. ಸರಿ ಸರಿ ಸರಿ, ಹೇಳಿ ಹೇಳಿ.
ಏ ಮಂಜು, ನನಗೇನಾದ್ರೂ ಕೋಪ ಬಂದ್ರೆ ನನ್ನನ್ ಯಾರು ತಡೆಯೋದಕ್ಕೆ ಆಗೋದಿಲ್ಲ.
ಹಾ ಹಾ, ಓ
ನೀವು ಸ್ವಲ್ಪ ಬೇಗ ಬಂದ್ಬಿಟ್ರಿ, ಲೇಟಾಗಿ ಬಂದಿದ್ದಿದ್ರೆ ಅವಳ ಗತಿನೇ ಬೇರೆ ಆಗ್ತಿತ್ತು.
ಹೌದೌದೌದು.
ಈಗ ಅದೆಲ್ಲ ಬಿಡು, ನಂಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ಏನಾದ್ರೂ ಮಾಡ್ಕೊಡ್ತೀಯಾ?
ಹ್ಮ್ ಹ್ಮ್ ಹ್ಮ್
Thanks.
Radhabai ಬಾಯ್ಲಿ, ಏನೋ ಹೇಳ್ಬೇಕಾಗಿದೆ ಬಾಯಿಲಿ.
ಹೇಯ್ ಹೇಳು.
ನೋಡು, ನಾನು ಕೊಟ್ಟ ಮಾತಂಗೆ ನಾನು ನಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಈಗ ನಿನ್ ಸರ್ತಿ ಹೋಗಿ ಮೃದುಲ್ ನಂತರ ಮೀನಿನ ವಿಷಯ ಮಾತಾಡ. ನಾನು ಬಂಗಾರ ಅಲ್ವಾ, ನಾನು ಚಿನ್ನ ಅಲ್ವಾ?
ಅಯ್ಯೋ ಹೋಗ್ ಮಂಜು, ನನ್ ಮೂಡೇ ಸರಿ ಇಲ್ಲ, ನಾಳೆ ಮಾತಾಡ್ತೀನಿ.
ಅದಕ್ಕೂ ಬೇಕಾ ಮೂಡು? ಅರ್ಥ ಆಯ್ತು ಬಿಡು.
ನಾಳೆ ಮಾತಾಡ್ತೀನಿ ಅನ್ನಲ್ಲ.
ನಾಳೆ ಮಾತ್ರ ಮಾತಾಡಲೇಬೇಕು ನೀನು.
ಹ್ಮ್.
ಹೌದ್ರ ರಾಧಾಬಾಯಿ? ಹೋಗಿ ಹೋಗಿ ಮಂಡ್ ಚಾಕು ಯಾರು ಎದುರ್ಕೋತಾರ? ಇದ್ರಲ್ಲಿ ನೆಟ್ಟಿಗೆ ಪಪ್ಪಾಯ ಕುಯ್ಯಕ್ ಬರಲ್ಲ.
ಅಯ್ಯೋ, ಅದು ಶಾರ್ಪ್ ಆಗಿದೆ ಕಣೋ,
ರಕ್ತ ರಕ್ತ ರಕ್ತ, ಅಯ್ಯೋ ರಕ್ತ. ರಾಧಾಬಾಯಿ, ಖಾರದ ಪುಡಿ ಎಲ್ಲಿದೆ?
ಅರಿಶಿನ ಪುಡಿ ಕಣಲೇ.